ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸ್ವಾತಿ ಎಣ್ಣಿ. ಕುಸುಗಲ್ ಗ್ರಾಮದ ಮಾರುತಿ ನಗರದಲ್ಲಿ ನಡೆಯುತ್ತಿದ್ದ ಮತಾಂತರವನ್ನ ಬಜರಂಗ ದಳದ ಕಾರ್ಯಕರ್ತರು ದಾಳಿ ಮಾಡಿ ನಿಲ್ಲಿಸಿದ್ದಾರೆ. ಮತಾಂತರವಾಗುತ್ತಿದ್ದವರು ಬಹುತೇಕ ಹಿಂದೂಗಳಾಗಿದ್ದು, ಆರ್ಥಿಕ ಸಹಕಾರದ ಆಮಿಷವೊಡ್ಡಿ ಜನರನ್ನ ಮತಾಂತರಿಸಲಾಗುತ್ತಿತ್ತು ಎಂದು ಬಜರಂಗ ದಳದವರು ಆರೋಪಿಸಿದ್ದಾರೆ.
ನಿಮಗೆ ಯೇಸು ಎಲ್ಲವೂ ಒಳ್ಳೇದು ಮಾಡ್ತಾನೆ, ನಿಮ್ಮ ಆರೋಗ್ಯ ಸುಧಾರಿಸುತ್ತೆ ಮತ್ತು ನಿಮಗೆ ಮನೆ ಕಟ್ಟಲಿಕ್ಕೆ ದುಡ್ಡು ಕೊಡ್ತೀವಿ, ನಿಮಗೆ ಒಳ್ಳೆ ಆಹಾರ ಬಟ್ಟೆಗಳನ್ನ ಕೊಡ್ತೀವಿ ಅಂತ ಹೇಳಿ ಆಮಿಷಗಳನ್ನ ಒಡ್ಡಿ ಇವತ್ತು ಅವರು ಮತಾಂತರವನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ವಿಷಯ ತಿಳಿದ ತಕ್ಷಣವೇ ಬಜರಂಗ ದಳದ ಕಾರ್ಯ ಈ ರೀತಿ ಮುಗ್ಧ ಹಿಂದೂಗಳನ್ನ ಮತಾಂತರ ಮಾಡುವಂತ ವಿಷಯ ಗೊತ್ತಾಗಿ ಬಜರಂಗ ದಳದ ಕಾರ್ಯಕರ್ತರು ನಾವು ಇವತ್ತು ಆ ಮನೆಗೆ ಹೋಗಿದ್ವಿ. ಆ ಮನೆ ಯಾವುದೇ ರೀತಿಯಿಂದ ಕ್ರಿಶ್ಚಿಯನ್ನರ ಇದು ಅಲ್ಲ, ಏನು ಚರ್ಚ್ ಅಲ್ಲ, ಅದು ಒಂದು ಮನೆ. ಯಾವುದೇ ಪರ್ಮಿಷನ್ ಇಲ್ದಾನೆ ಅಲ್ಲಿ ಮತಾಂತರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದಕ್ಕೆ ಬಹಳ ರಾಜಕೀಯ ಪ್ರೇರಿತವಾಗಿ ಇಲ್ಲಿಯ ಒಂದು ಹುಬ್ಬಳ್ಳಿಯ ಒಬ್ರು ಕಾರ್ಪೊರೇಟರ್ ಕೂಡ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೆ. ಸೊ ಇದನ್ನ ನಾವು ಬಜರಂಗ ದಳದಿಂದ ಖಂಡಿಸ್ತಾ ಇದ್ದೀವಿ. ಮತ್ತು ಹಿಂದೂ ಸಮಾಜವನ್ನ ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಒಡೆದು ಅವರ ಮತಾಂತರ ಮಾಡುವಂತದ್ದನ್ನ ಕಾಂಗ್ರೆಸ್ ಸರ್ಕಾರ ಕೂಡಲೇ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತ ಹೇಳಿ ನಾನು ಈ ಮೂಲಕ ಬಜರಂಗ ದಳದಿಂದ ಆಗ್ರಹ ಮಾಡ್ತಾ ಇದ್ದೀನಿ. ಮತ್ತು ಇದೇ ರೀತಿ ಮುಂದುವರೆದ್ರೆ ನಾವು ಮುಂದೆ ಬರುವಂತ ದಿನದಲ್ಲಿ ಬೀದಿಗಿಳಿದು ಎಲ್ಲಾ ಹಿಂದೂ ಸಮಾಜದವರು ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಶಿವಾನಂದ್ ಸತ್ತಿಗೇರಿ, ಬಜರಂಗ ದಳದ ರಾಜ್ಯ ಸಹ ಸಂಚಾಲಕ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಈಗ ಅವರು ಮತಾಂತರ ಮಾಡ್ತಾ ಇದಾರೆ ಅಂತ?
ಮತಾಂತರ ಮಾಡ್ತಾ ಇದಾರೆ ಅನ್ನುವಂಥದ್ದು ಫಕೀರೇಶ್ ಅನ್ನುವಂತ ಒಬ್ಬ ಅವ್ರ ಮನೆಯ ಬಾಜುನೇ ಎಲ್ಲಿ ಮತಾಂತರ ನಡೀತಾ ಇತ್ತು, ಆ ಮತಾಂತರ ನಡೆಯಿರತಕ್ಕಂತ ಬಾಜು ಮನೆಯಲ್ಲಿ ಒಬ್ಬ ಫಕೀರೇಶ್ ಅಂತ ಇದ್ದ. ಅವನಿಗೆ ದಿನನಿತ್ಯ ಇವರ ಹಾರಾಟ ಚೀರಾಟವನ್ನ ನೋಡ್ಲಾರ್ದೇನೆ ಕೇಳಲಿಕ್ಕೆ ಹೋಗಿದ್ದಾನೆ. ಕೇಳಲಿಕ್ಕೆ ಹೋದಂತ ವ್ಯಕ್ತಿಗೂ ಕೂಡ ಇವರು ಮತಾಂತರವನ್ನ ಆಮಿಷವನ್ನ ಒಡ್ಡಿದ್ದಾರೆ ಇವರು. ನೀನು ಮತಾಂತರ ಆಗು, ನಿನಗೂ ಎಲ್ಲ.
ಈ ಸಂದರ್ಭದಲ್ಲಿ ಬಜರಂಗದಳ ರಾಜ್ಯ ಸಹಕಾರ ಸಂಚಾಲಕರು ಶಿವಾನಂದ್ ಸತ್ತಿಗೇರಿ, ವಿಎಚ್ಪಿಎ ಮಲ್ಲಿಕಾರ್ಜುನ್ ಸತ್ತಿಗೇರಿ, ಬಜರಂಗದಳದ ಹುಬ್ಬಳ್ಳಿ ಮಹಾನಗರ ಸಂಚಾಲಕ ಪ್ರಶಾಂತ್ ನರಗುಂದ ಹಾಗೂ ಕಾರ್ಯಕರ್ತರಾದ ಸಂತೋಷ್, ಧರ್ಮರಾಜ್, ಶಂಕರ್ ಮತ್ತು ಸಾಯಿ, ಹಲವಾರು ಬಜರಂಗದಳ ಕಾರ್ಯಕರ್ತರು ಉಪಸ್ಥಿತರಿದ್ದರು.